ವೈಷ್ಣವ ಪವಿತ್ರವಾದಂಥ ಕ್ಷೇತ್ರವಾದಂಥ ಶ್ರೀ ಚಲುವನಾರಾಯಣ ಸ್ವಾಮಿಯವರ ಮತ್ತು ಅಮ್ಮನವರ ದರ್ಶನವನ್ನು ಪಡೆಯುವಂಥ ಸೌಭಾಗ್ಯ ನನಗೆ ಸಿಕ್ಕಿದೆ. ಇದು ಭಾಳ ಜಾಗೃತವಾದಂಥ ಒಂದು ದೇವಸ್ಥಾನ. ಇದರ ಜೀರ್ಣೋದ್ಧಾರ ಆಗಬೇಕು ಅಂತೇಳಿ ಇಲ್ಲಿ ಎಲ್ಲರ ಅಪೇಕ್ಷೆ ಇದೆ. ಬಂದಂಥ ಸರ್ಕಾರಗಳು ಯಾವ ಹಿಂದೂ ಧಾರ್ಮಿಕ ದತ್ತಿ ಇಲಾಖೆಯಿಂದ ಏನು ಹಣ ಸಂಗ್ರಹ ಮಾಡ್ತಾ ಇವೆ, ಅದನ್ನು ಹಿಂದೂ ದೇವಸ್ಥಾನಗಳಿಗೇ ಮತ್ತು ವಿಶೇಷವಾಗಿ ಅದೇ ದೇವಸ್ಥಾನದಲ್ಲೇ ಅದನ್ನು ಮತ್ತು ಅದು ಎಷ್ಟು ಹಣ ಬಂದಿರ್ತದೆ ಅದಕ್ಕೆ ಸರ್ಕಾರ ಅಷ್ಟು ಸಮನಾದ ಹಣ ಹಾಕಿ ಡೆವಲಪ್ಮೆಂಟ್ ಮಾಡಬೇಕು. ನಾವು ವಿಧಾನಸಭೆಯಲ್ಲಿ ಸಹ ನಾವು ಮಾತಾಡಿದ್ವಿ ಈ ವಿಷಯದಲ್ಲಿ. ನಮ್ಮ ದೇವರು, ನಮ್ಮ ಹಣ, ನಮ್ಮ ದೇವಾಲಯ ಅಭಿವೃದ್ಧಿ ಆಗ್ಬೇಕಂತೇಳಿ ಯಾವಾಗ ಇವು ಕಾಂಗ್ರೆಸ್ನವ್ರು ದಿಲ್ಲಿಯಲ್ಲಿ ಹೋಗಿ ಈ ಜಿ ಎಸ್ ಟಿ ಟ್ಯಾಕ್ಸ್ ಬಗ್ಗೆ ನಮ್ಮ ರಾಜ್ಯದ ಹಣ ನಮಗೆ ಬೇಕಂತೇಳಿ, ಹಾಗೆ ಹಿಂದೂ ದೇವಸ್ಥಾನಗಳ ಹಣ ನಮಗೆ ಬೇಕು, ನಮ್ಮ ದೇವಸ್ಥಾನಗಳ ಅಭಿವೃದ್ಧಿಗೆ ಭಕ್ತರು ಇವತ್ತು ದಾನ ಧರ್ಮ ಮಾಡ್ತಾರೆ. ಅಲ್ಲಿ ಗೋಶಾಲೆ ನಡಿಬೇಕು, ಸಂಸ್ಕೃತ ಪಾಠಶಾಲೆ ನಡಿಬೇಕು, ಜೀರ್ಣೋದ್ಧಾರ ಆಗಬೇಕು, ಪ್ರವಾಸಿಗರಿಗೆ ಬೇಕಾದಂಥ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು. ಈ ಎಲ್ಲ ಕಲ್ಪನೆಗಳು ಉದ್ದೇಶದಿಂದಲೇ ನಮ್ಮ ಹಿಂದೂಗಳು ದೇವಸ್ಥಾನಗಳಿಗೆ ಹೊಲವನ್ನು, ತಮ್ಮ ಬಂಗಾರವನ್ನು, ಹಣ ಯಾಕೆ ಕೊಡ್ತಾರಂದರೆ ದೇವ ದೇಗುಲ ದೇವಸ್ಥಾನದ ಅಭಿವೃದ್ಧಿ ಜೊತೆಗೆ ಸಮಾಜದ ಅಭಿವೃದ್ಧಿ ಆಗಲಿ, ಆ ಭಾಗದ ಜನರಿಗೆ ಉದ್ಯೋಗ ಸೃಷ್ಟಿ ಮಾಡುವಂಥ ಉದ್ದೇಶ ಇಟ್ಕೊಂಡು ನಮ್ಮ ಜನ ದಾನ ಧರ್ಮದಾಗಿ ಮಾಡ್ತಾರೆ. ಆ ದುರ್ದೈವ ಅಂದರೆ ಹಿಂದೂ ದೇವಸ್ಥಾನಗಳ ಬಂದಂಥ ಹಣ ಇವತ್ತು ವಕಫ್ಗೋ, ಮಸೀದಿಗಳ ಅಭಿವೃದ್ಧಿಗೋ, ಚರ್ಚ್ಗಳ ಅಭಿವೃದ್ಧಿಗೂ ಹೋಗ್ತಾ ಇರೋದು. ಈ ಜಾತ್ಯತೀತ ವ್ಯವಸ್ಥೆಯಲ್ಲಿ ಹಿಂದೂ ಧಾರ್ಮಿಕ ಸಂಸ್ಥೆಗಳನ್ನು ಇವತ್ತು ಬಗ್ಗು ಬಿಡುವಂಥ ಕೆಲಸ ಏನು ನಡೆದಿದೆ, ಅದ್ರ ಬಗ್ಗೆ ಸಾಕಷ್ಟು ವಿಧಾನಸಭೆಯಲ್ಲಿ ಚರ್ಚೆ ಮಾಡಿದ್ದೀವಿ. ಮುಂದಿನ ದಿವಸಗಳಲ್ಲಿಯೂ ಈ ಒಂದು ಚಲುವನಾರಾಯಣ ಸ್ವಾಮಿ ದೇವಸ್ಥಾನದ ಜೀರ್ಣೋದ್ಧಾರ, ಮೂಲಭೂತ ಸೌಕರ್ಯಗಳು ಮತ್ತು ಇಲ್ಲಿ ಪ್ರವಾಸಿಗರ ಒಂದು ಒಳ್ಳೆಯ ಕ್ಷೇತ್ರವನ್ನು ಮಾಡುವಂಥ ಸಂಕಲ್ಪವನ್ನು ಮಾಡಿದ್ದೇನೆ. ಅದರ ಜೊತೆಗೆ ಆ ಚಲುವನಾರಾಯಣ ಸ್ವಾಮಿ ಆಶೀರ್ವಾದ, ಅಮ್ಮನವರ ಆಶೀರ್ವಾದ ನನ್ನ ಮೇಲೆ ಇರಲಿ. ಮುಂದಿನ ದಿವಸಗಳಲ್ಲಿ ರಾಜಕೀಯ ಉತ್ತರೋತ್ತರವಾಗಿ ಈಗಾಗಲೇ ಈ ಭಾಗದ ಜನ ಏನು ಅಪೇಕ್ಷೆ ಪಡ್ತಾ ಇದ್ದಾರೆ ಅದು ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ನೆರವೇರಲಿ ಅಂತೇಳಿ ಚಲುವನಾರಾಯಣ ಸ್ವಾಮಿಯಲ್ಲಿ ಭಕ್ತಿಯಿಂದ ನಾನು ಕೇಳ್ಕೊಂಡಿದ್ದೇನೆ.
ಮದ್ದೂರಲ್ಲಿ ಮದ್ದೂರಿನಲ್ಲಿ ನಿಮಗೆ ಅಭೂತಪೂರ್ವ ಬೆಂಬಲ ಸಿಕ್ಕಿದೆಯಲ್ಲ, ಅದ್ರ ಬಗ್ಗೆ ನೀವು ಏನು ಹೇಳ್ತಿದ್ದೀರಿ?
ನೋಡಿ, ಮದ್ದೂರಿನಲ್ಲಿ ನಾವು ಯಾರೂ ನಿರೀಕ್ಷೆ ಮಾಡಿರಲಿಲ್ಲ. ಅಂದರೆ ಸನಾತನ ಧರ್ಮದ ವಿಚಾರ ಬಂದಾಗ, ಹಿಂದುತ್ವ ಬಂದಾಗ ಯಾರೂ ಜಾತಿ ತಮ್ಮ ಆ ಭಾಗ ಈ ಭಾಗ, ದಕ್ಷಿಣ ಕರ್ನಾಟಕ ಉತ್ತರ ಕರ್ನಾಟಕ ಅಥವಾ ನಮ್ಮ ಜನಾಂಗ ನಿಮ್ಮ ಜನಾಂಗ ಅನ್ನುವಂಥದ್ದು ನೋಡುವುದಿಲ್ಲ ಅನ್ನೋದಕ್ಕೆ ನಿನ್ನೆ ಮದ್ದೂರಿನಲ್ಲಿ ಆದಂಥ ಸನಾತನ ಹಿಂದೂ ಧರ್ಮೀಯರ ಒಂದು ಸ್ವಾಗತ ಇಡೀ ಕರ್ನಾಟಕದ ರಾಜ್ಯರೇ ವ್ಯಕ್ತಿಗಳು ಅಲ್ಲಿ ಕಾಲಿಡ್ಲಿಕ್ಕಾಗೋದಿಲ್ಲ, ಅಲ್ಲಿ ಯಾರು ಜನ ಸಹಿಸುವುದಿಲ್ಲ ಅಂತೇನೋ ಒಂದು ವಾತಾವರಣ ಇತ್ತು.
ಯೋಗೇಶ್ ಎಲ್ಲಿದ್ದೀರಾ? ಬನ್ನಿ ಬನ್ನಿ ಬನ್ನಿ. ಸಾಹೇಬರು ಬಂದಿದ್ದಾರೆ ಚಲನಾರಾಯಣ ಸ್ವಾಮಿ ದೇವಸ್ಥಾನಕ್ಕೆ. ಇಲ್ಲೇ ಇದ್ದೀನಿ ಬನ್ನಿ. ಇಲ್ಲೇ ಮಂಡ್ಯದಿಂದ ಹೆಂಗೆ ಬರ್ತೀರಾ? ಹಾಂ, ಬನ್ನಿ ಬನ್ನಿ, ನಾನು ಅಲ್ಲೇ ಇರ್ತೀನಿ, ಬನ್ನಿ, ಬರ್ತೀನಿ.
ನಿನ್ನೆ ಮಂಡ್ಯ ಮದ್ದೂರು ನೋಡಿದ ಮೇಲೆ ಯಾವುದು ಧರ್ಮಕ್ಕಾಗಿ, ದೇಶಕ್ಕಾಗಿ, ಜನರಿಗಾಗಿ ಯಾವ ರಾಜಕಾರಣಿ ಕೆಲಸ ಮಾಡ್ತಾನೆ ಅವನು ಯಾವುದೇ ಜಾತಿಯವರಲ್ಲಿ ಅವನಿಗೆ ನಾವು ಆಶೀರ್ವಾದ ಮಾಡ್ತೇವೆ ಅನ್ನೋಂಥ ಸಂಕೇತ ನಿನ್ನೆ ನಮ್ಮ ಜನ ಕೊಟ್ಟಿದ್ದಾರೆ. ಅದು ನಿಶ್ಚಿತವಾಗಿಯೂ ನನಗೆ ಭಾಳ ಒಂದು ರೀತಿ ಭಾವನಾತ್ಮಕವಾಗಿ ನೀನು ಅವರೆಲ್ಲ ಜನರು ನೋಡಿದ ಮೇಲೆ ಅನೇಕ ಈ ಪೊಲೀಸ್ ವರಿಷ್ಠಾಧಿಕಾರಿಗಳು ಹೇಳಿದ್ರು, ಇಷ್ಟು ಜನ ಬರ್ತಾರಂತ ನಾವು ನಿರೀಕ್ಷೆ ಮಾಡಿರಲಿಲ್ಲ, ಭಾಳ ಒಂದು ನಾಲ್ಕೈದು ನೂರು ಜನ ಬರ್ಬೋದು Yatnal ಬಂದ್ರೆ ಅಂತೇಳಿ. ಆದರೆ ನಿನ್ನೆ ಒಂದು ಸ್ವಾಗತ ನೋಡಿದ ಮೇಲೆ ಈ ರಾಜ್ಯದಲ್ಲಿ ಚಾಮರಾಜನಗರ ಹಿಡಿದು ನಮ್ಮ ಬೀದರ್ ಬಸವ ಕಲ್ಯಾಣವರೆಗೆ, ಕೋಲಾರದಿಂದ ಕೊಡಗಿನವರೆಗೆ ಎಲ್ಲ ಕಡೆಯೂ ಜನ ಇವತ್ತು ನಮ್ಮನ್ನು ಒಪ್ಕೊಂಡಿದ್ದಾರೆ. ಮುಂದಿನ ದಿವಸಗಳಲ್ಲಿ ಹಿಂದೂ ಧರ್ಮ ರಕ್ಷಣೆ ಮಾಡುವಂಥವ, ಭ್ರಷ್ಟಾಚಾರ ಮುಕ್ತ ಆಡಳಿತ ಕೊಡುವಂಥವ, ಕುಟುಂಬ ಏನೋ ಒಂದು ಇದು ಇದೆ ಅದರಿಂದ ಮುಕ್ತ ಆಡಳಿತ ಈ ರಾಜ್ಯದ ಜನ ಬಯಸ್ಯಾರ ಅಂತೇಳಿ ನಿನ್ನೆ ಒಂದು ಸಂಕೇತ ಅಂತ ನಾನು ತಿಳ್ಕೊಂಡಿದ್ದೆ.
ಮೇಲ್ಕೋಟೆ ಚೆಲುವನಾರಾಯಣಲ್ಲಿ ಹೊಸ ಪಾರ್ಟಿ ಕಟ್ಟಬೇಕು ಅನ್ನೋದು ಏನಾದರೂ ಪ್ರಾರ್ಥನೆ ಮಾಡಿದ್ರ?
ಹಾಗೆ ಯಾರು ನಾನು ಒಟ್ಟು ಹಿಂದುತ್ವ, ಅಭಿವೃದ್ಧಿ, ಭ್ರಷ್ಟಾಚಾರ ಮುಕ್ತ ಇಷ್ಟನ್ನು ಬಿಟ್ಟರೆ ನಾನು ಒಂದು ರಾಜಕೀಯ ಪಕ್ಷ ಕಟ್ಟಬೇಕು ಅಥವಾ ಬಿ ಜೆ ಪಿಗೆ ಸಡ್ಡು ಹೊಡಿಬೇಕು ಅನ್ನೋದು ಇಲ್ಲ.
ಹಾಗಿದ್ರೆ ಬಿ ಜೆ ಪಿಗೆ ಸೇರ್ಕೊಳ್ತೀರ ತಾವು?
ಅದು ಏನು ಹೈಕಮಾಂಡ್ ಈಗ ಯಾರನ್ನು ನಂಬಿದ್ರು ಅವ್ರು ಏನೂ ಇಲ್ಲ ಅನ್ನೋದು ಗೊತ್ತಾಗಿದೆ. ಇಡೀ ರಾಜ್ಯದಲ್ಲೆಲ್ಲ ಇಡೀ ಹೈಕಮಾಂಡ್, ದಿಲ್ಲಿ ಹೈಕಮಾಂಡ್ ಗೊತ್ತಾಗಿದೆ Yatnal ದ ಶಕ್ತಿ ಹಿಂದೆ ಶಕ್ತಿ ಒಂದು ಹಿಂದುತ್ವ ಇದೆ ಅನ್ನೋದು ನನಗೆ ವಿಶ್ವಾಸ ಇದೆ. ಏನು ಬಿ ಕೇಂದ್ರ ಬಿ ಜೆ ಪಿ ಏನು ತಪ್ಪು ನಿರ್ಣಯ ಮಾಡಿದೆ ಅದನ್ನು ಕೆಲವೇ ತಿಂಗ್ ದಿವಸಗಳಲ್ಲಿ ಆ ತಪ್ಪು ತಿದ್ದುಕೊಂಡು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನನಗೇ ಈ ರಾಜ್ಯದ ಜವಾಬ್ದಾರಿ ಕೊಡ್ತಾರೆ ಅಂತ ವಿಶ್ವಾಸ ಇದೆ.
ಧನ್ಯವಾದಗಳು ಸರ್.